ರಾಮು, ನಿನ್ ಮೇಲೆ ನನಗೆ ಕೋಪ ಬಂದಿದೆ. ನೀನ್ ಇನ್ಮೇಲೆ ನನ್ ಜೊತೆ ಮಾತಾಡಕ್ ಹೋಗ್ಬೇಡ.
ಯಾರು ನನ್ನ ಬಂಗಾರಿಗೆ ಏನು ಮಾಡಿದ್ರು? ಯಾಕೆ ಈ ಥರ ಮುನ್ಸ್ಕೊಂಡಿದೆ? ಮನೇಲಿ ಯಾರು ಏನಾರು ಅಂದ್ರ?
ನೋಡು ರಾಮು, ಅತ್ತೆ ಟಿವಿ ನೋಡಿದ್ರೆ ಡಬ್ಲ್ಯೂ ಡಬ್ಲ್ಯೂ ಎಕ್ಸ್ ಹಾಕೊಂಡು ನೋಡ್ತಿದ್ನಪ್ಪ. ಬಂದು ಬೈತಾರೆ, ಡಬ್ಲ್ಯೂ ಡಬ್ಲ್ಯೂ ಎಕ್ಸ್ ನೋಡ್ಬೇಡ ಅಂತೇಳಿ. ಆಮೇಲೆ ಟೀ ಮಾಡ್ಕೊಂಬ ಅಂತ ಹೇಳಿದ್ರು. ನಂಗೆ ಟೀ ಮಾಡಕ್ ಬರುತ್ತಾ? ಅದಕ್ಕೆ ಉಪ್ಪು ಖಾರ ಹಾಕೊಂಡು ತಂದು ಕೊಟ್ಟೆ. ಅರ್ಥ ಮಾಡ್ಕೊಬೇಕು ತಾನೇ ಅವರೇನೆ. ಅದಕ್ಕೂ ಬೈತಾರೆ. ಆಮೇಲೆ ರೀಲ್ಸ್ ಮಾಡ್ತಾ ಕೂತಿದೆ, ಅದಕ್ಕೂ ಬೈತಾರೆ. ನಿಮ್ಮ ಮನೇಲಿ ಯಾವುದಕ್ಕೂ ಫ್ರೀಡಮ್ ಇಲ್ಲಪ್ಪ.
ಏನು ನೀನು ಹೇಳ್ತಿರೋದು ವೀಣಾ? ಟೀ ಮಾಡ್ಕೊಂಬಂದ್ರೆ ಟೀ ಒಳಕ ನೀನು ಖಾರ ಉಪ್ಪು ಹಾಕಂತ ಕಮೆಂಟ್ ಕೊಟ್ಟಿದ್ದಾನೆ. ಯಾರಿಗಾರ ಏನಾರು ಹೆಚ್ಚು ಕಮ್ಮಿ ಆದ್ರೆ ಏನೇ ಮಾಡೋದು?
ಯಾರಿಗೂ ಏನೂ ಆಗಿಲ್ಲ ತಗೋ, ಎಲ್ಲಾರು ಬದುಕೇ ಇದ್ದಾರೆ. ಯಾರೇನ್ ಸತ್ತೋಗ್ಬಿಟ್ಟಿಲ್ಲ. ನೀನ್ ಯಾಕೆ ರೇಗ್ತೀಯ ನನ್ ಮೇಲೆ?
ವೀಣಾ, ನೀನು ನಾ ಒಳ್ಳೆ ಹುಡುಗಿ ಅಂತೇಳಿ ಮದುವೆ ಮಾಡ್ಕೊಂಡಿದ್ದೀನಿ. ನಿನಗೆ ಬೇಜಾರಾಗಬಾರ್ದು ಅಂತೇಳಿ ಮನೇಲಿ ಬಿಟ್ಟು ಹೋಗ್ತಿದ್ದೀನಿ, ಸರಿನಾ? ನಾನು ನಿನ್ನ ಜೊತೆಲೇ ಇರ್ತಿದ್ದೆ. ಓಟಿ ಮಾಡ್ಕೊಂಡ್ರೆ ಅದೇನಕ್ಕೆ ಗೊತ್ತಾ? ಯಾವ ಕಾರಣಕ್ಕ? ನೀನು ಒಳಗಡೆ ಕರ್ಕೊಂಡು ಹೋಗೋಣ ಅನ್ನೋ ಖುಷಿಲಿದ್ರೆ ನೀನು ನೀನು ಈ ಥರ ಮಾಡ್ತೀಯ? ನಮ್ಮ ಮನೆಯವ್ರ ಮೇಲೆ ಸತ್ತಿಲ್ಲ ಬಿತ್ತಿಲ್ಲ ಅಂತ ಹೇಳ್ಕೊಂಡು ನಾಟಕ ಮಾಡ್ತೀಯಾ? ನೀನು ಈ ಥರ ಮಾತಾಡ್ತೀಯ ಅಂದ್ರೆ ನನ್ನ ಜೊತೆ ಮಾತಾಡೋಕ್ಕೆ ಹೋಗ್ಬಿಡ ನೀನು.
ಏನ್ ಹೇಳ್ತಿದ್ದೀರಮ್ಮ? ನೀನು ನನ್ನನ್ನ ಹೊರಗಡೆ ಕರ್ಕೊಂಡು ಹೋಗೋಸ್ಕೋಸ್ಕರ ಈ ಓಟಿ ಮಾಡ್ಕೊಂಡ? ನನ್ಗೆ ಅರ್ಥನೇ ಆಗಿಲ್ಲ ಕಣೋ. ನಿನ್ನಿದಕ್ಕೆ ನನ್ನ ಏನೇನೋ ಮಾಡಕ್ಕೆ ಏನೇನೋ ಮಾಡಿದೀನಿ. ನಂಗೆ ಟೀ ಕಾಯ್ಸಕ್ ಬರುತ್ತೆ ರಾಮು. ಆದ್ರೆ ಮೊನ್ನೆ ಖಾರದ ಪುಡಿ ಯಾವ್ದು, ಉಪ್ಪು ಯಾವ್ದು ಅಂತ ಗೊತ್ತಾಗದೆ ಹಾಕಿದ್ದೀನಿ. ಸಾರಿ ಕಣೋ. ಇನ್ನೊಂದ್ಸರಿ ಬೇಜಾರ್ ಮಾಡ್ಕೊಂಬೇಡ, ನೀಟಾಗಿ ಮಾಡ್ಕೊಡ್ತೀನಿ. ಎಲ್ಲೂ ಕರ್ಕೊಂಡು ಹೋಗ್ತಿದ್ಯಾ ಹೇಳು, ಕೋಪ ಮಾಡ್ಕೊಂಬೇಡ ಈ ತರ.
ನಂಗೆ ಹೇಳೋ ಮೂಡೇ ಹೋಗ್ಬಿಡ್ತು. ನಾನು ಹೋಗ್ತೀನಿ ತಗೋ. ಏನಕ್ಕಾದ್ರೂ ಬನ್ನೋ ನಂಗಾಗಿದ್ದು ಇನ್ನೂ ಎರಡು ಓಟಿ ಮಾಡ್ಕೊಂಡಿರ್ಬೋದಿತ್ತು.
ರಾಜ ರಾಣಿಯಾಗಿ ಕೂಡಿ ಬಾಳೋಣ, ಏನಂತೀಯ ಚಿನ್ನ, ಮಾತನಾಡೋದಿಲ್ಲೇನ, ನನ್ನ ಮೇಲೆ ಕೋಪನ?
ನನಗೆ ನಿನ್ನ ಮೇಲೆ ಕೋಪ ಬಂದಿದೆ, ಮಾತಾಡ್ಸ್ಬೇಡ ಹೋಗು. ಮನೇಲಿ ಎಲ್ಲರೂ ವಯಸ್ಸಾದವ್ರು ಇರ್ತಾರೆ ವೀಣಾ, ಅರ್ಥ ಮಾಡ್ಕೊಬೇಕು. ಅತ್ತೆ ಮಾವ ಅಂತ ಹೇಳಿ ಮರ್ಯಾದೆ ಕೊಟ್ಕೊಂಡು ಅವ್ರ ಜೊತೆ ಚೆನ್ನಾಗಿರ್ಬೇಕು. ಅದನ್ನ ಬಿಟ್ಟು ಉಪ್ಪು ಖಾರ ಯಾರು ಹಾಕೊಡ್ತಾರೆ ಊಟಕ್ಕೆ? ಹಾಂ, ಟೀಗ ಪಾಪ ಅವ್ರಿಗೇನಾರು ಹೆಚ್ಚು ಹೆಚ್ಚು ಕಮ್ಮಿ ಆದರೆ ಏನೇ ಮಾಡೋದು? ಹಾಂ, ಅರ್ಥ ಮಾಡ್ಕೊಬೇಕು ತಾನೆ. ವಯಸ್ಸಾಗಿರೋರು ಕಣೆ, ಏನಾರಾದ್ರೆ ಏನು ಮಾಡೋದು?
ಮದುವೆ ಮಾಡ್ಕೊಂಡು ಒಂದಿನಕ್ಕೆ ಈ ತರ ಹೋಗ್ಬಿಟ್ರೆ ನಾನೇನ್ ಅನ್ಕೊಬೇಕು? ನನಗೂ ಬೇಜಾರಾಗಲ್ವಾ? ಮೂರ್ ದಿನ ಓಟಿ ಹಾಕೊಂಡು ಒಂದೇ ದಿನ, ಮೂರ್ ದಿನನೂ ಕಂಟಿನ್ಯೂಸ್ ಆಗಿ ಅಲ್ಲೇ ಇದ್ದೀಯಪ್ಪ ಜಿಂದಲ್ ಒಳಗಡೆ. ನಮ್ಮ ಮನೆಗೆ ಬೇನಾರು ಬಂದಿದ್ಯಾ ನೀನು? ನನಗೆ ಬೇಜಾರಾಗಲ್ವಾ? ಸರಿ ಹೋಗು, ನಾನೇ ಹೋಗ್ತೇನೆ, ಆಯ್ತು. ನಮ್ ರಾಮ ಹಿಂದೆಯಿಂದ ಬಂದು ತಪ್ಕೊಂತಾನೆ ತಪ್ಕೊಂತಾನೆ ಈಗ.
ಏ ಏ ಕಳ್ಳಿ, ತಪ್ಕೊಳ್ಳಿ ಅಂತೇಳಿ ಹಿಂದೆ ಹಿಂದೆ ಆ ಕಡೆ ನಿಂತ್ಕೊಂಡಿದ್ಯಲ್ಲ, ನನಗೆ ಗೊತ್ತೈತಿ. ಓ, ನಿನ್ನ ನಾಟಕ ನನಗೆ ಗೊತ್ತಾಗಲ್ವಾ?
ಮತ್ ನೋಡು, ನೀನ್ ಮದ್ವೆ ಆದ ತಕ್ಷಣ ಪಕ್ಕ ಇರ್ಬೇಕು ತಾನೆ. ಒಂದಿನ ನನ್ ಪಕ್ಕ ಮಲ್ಕೊಂಡೇ ಇಲ್ಲ. ನೀನ್ ಈ ತರ ಜಿಂದಲ್ ಕೆಲ್ಸಕ್ಕೆ ಹೋಗ್ಬಿಟ್ರೆ ನಾನೇನ್ ಮಾಡ್ಲಿ? ನಂಗೂ ಬೇಜಾರಾಗಲ್ವಾ?
ಅದಕ್ಕೆ ಕಣೆ ಒಳ್ಳೆ ವಿಚಾರ ಹೇಳಕ್ ಬಂದಿರೋದು. ನಿನ್ನನ್ನ ನಾನು ಗೋವಾ ಕರ್ಕೊಂಡು ಹೋಗೋಣ ಅಂತ ಅನ್ಕೊಂಡಿದ್ದೀನಿ.
ಏನ್ ಹೇಳ್ತಿದ್ದೀರಮ್ಮ? ನಿಜನಾ? ನೀನು ನನ್ನನ್ನ ಗೋವಾ ಕರ್ಕೊಂಡು ಹೋಗ್ತೀಯಾ? ಐ, ನಾನು ಅವತ್ತು ಹೇಳಿದೆ ನಿನ್ಗೆ, ನನ್ನ ಫಸ್ಟ್ ನೈಟ್ ಆದ್ರೆ ಗೋವಾದಲ್ಲಿ ಹೋಗ್ಬೇಕು ಅಂತೇಳಿ. ನೀನು ಗೋವಾ ಕರ್ಕೊಂಡು ಹೋಗ್ತಿದ್ಯಾ? ನಿಜ ನಿಜ?
ಹ್ಞೂ ಕಣೆ, ನಾನು ನೀನು ಮತ್ತೆ ಸೋಮು ಮದುವೆ ಆಗಿದ್ದಾನಲ್ಲ, ಸೋಮು ಅವನ ಹೆಂಡತಿ ಇಬ್ರು ಬರ್ತಾರೆ. ಇವೆಲ್ಲರೂ ಗೋವಾಕ್ಕೆ ಹೋಗೋಣ. ಬ್ಯಾಚುಲರ್ಸು ಚೆನ್ನಾಗಿರುತ್ತೆ. ಅವಳು ಎಲ್ಲ ಶಾರ್ಟ್ ಬಟ್ಟೆ ಎಲ್ಲ ಹಾಕೊಂತಾಳೆ, ನಾವು ಎಲ್ಲ ಶಾರ್ಟ್ ಚಡ್ಡಿ ಅವು ಇವು ಹಾಕೊಂತೀವ. ನೀನು ಶಾರ್ಟ್ ಬಟ್ಟೆ ಹಾಕೊಳ್ಳುವಂತೆ, ಬಿಯರ್ ಕುಡಿಸ್ತೀನಿ ಬಾ ಅಲ್ಲಿ ನಿನಗೆ.
ಏ ಹೋಗ್ರಮ್ಮ, ಥೂ, ಅದೆಲ್ಲ ಕುಡಿಬಾರ್ದು. ಹುಡುಗರು ಮಾತ್ರ ಕುಡಿಬೇಕು, ಹೆಣ್ಮಕ್ಳು ಕುಡಿಬಾರ್ದು.
ಏ, ಗೋವಾದಲ್ಲಿ ಎಲ್ಲ ಕಾಮನ್ ಕಣೆ, ಹುಡುಗರು ಹುಡುಗಿರು ಎಲ್ಲ ಕುಡಿತಾರೆ. ನಿನಗೂ ಕುಡಿಸ್ತೀನಿ ಬಾ ಬಿಯರು. ಹೆಂಗಿರುತ್ತೆ ರುಚಿ ನೋಡಿ ಹೇಳುವೆ.
ಫುಲ್ ಕುಡಿದ್ಬಿಟ್ರೆ ಫಿದಾ ಬಿಡ್ತೀಯ. ಫಸ್ಟ್ ನೈಟ್ ಅಲ್ಲೇ ನಮ್ದು.
ಬೊಡ್ಡೆ ಇದ ನಮ್ ಜೊತೆ ಗುಡಿಗೆ ಹೋಗ್ತೀವಿ ಅಂತ ಸುಳ್ಳು ಹೇಳಿ ಗೋವಾಕ್ ಹೋಗ್ತೀವಿ ಅಂತ ನಲಿತಿದ್ದೀರಾ? ನಿನ್ ಗೋವಾ ಕನ್ಸನ್ನ ಮಣ್ಣು ಆಡೋದು ನನಗೆ ಗೊತ್ತೈತಿರಿ. ರಾಮು, ವೀಣಾ.
ಅಜ್ಜಿ ಒಬ್ಳು ಎಂಟಿ ಜೊತೆ ಇದ್ದಾಗಲೇ ಬರ್ತಾಳೆ. ವೀಣಾ, ನಾವು ಗೋವಾಕ್ಕೆ ಹೋಗ್ತಿರೋದು ಹೇಳ್ಬಿಡ, ಗುಡಿಗೆ ಹೋಗ್ತಿದೀವಿ ಅಂತೇಳಿ ಸುಳ್ಳು ಹೇಳು. ನಾನು ಗುಡಿಗೆ ಹೋಗ್ತಿದ್ದೀನಿ ಬರಲ್ಲ ಅಂತೇಳಿ ಮೂರು ದಿನ ಅಂತ ಸುಳ್ಳು ಹೇಳಿದ್ದೀನಿ, ಗೋವಾಕ್ಕೆ ಹೋಗೋಣ ನಾವು.
ಹ್ಞೂ ಸರಿ ಸರಿ ರಾಮು, ಆಯ್ತು.
ಏನಜ್ಜಿ, ಏನು ಹಿಂಗೆ ಹೋಗ್ತಿದ್ಯಾ?
ಅಯ್ಯೋ, ನಿನ್ನ ಹತ್ರ ಏನೋ ಮಾತಾಡ್ಬೇಕಿತ್ತಪ್ಪ, ಗುಡಿಗೆ ಹೋಗ್ತಿದ್ಯಲ್ಲ, ಯಾವತ್ತು ಹೋಗ್ತೀರಿ?
ನಾಳೆ ಹೋಗೋಣ ಅಂತ ಅನ್ಕೊಂಡಿದೀವಿ ಅಜ್ಜಿ. ನಾಳೆ ನಾನು ನೀನು ವೀಣಾ ಹೋಗಿ ಬರ್ತೀವಿ ತಗ.
ಓ ಹೌದಾ, ಯಾವ ಗುಡಿಗೆ ಹೋಗ್ತಿದ್ದೀರಾ?
ಅಯ್ಯೋ, ಅದು ವಾಸ್ಕೋಡಿಗಮ್ಮ ಅಂತ ಐತಿ, ಅಲ್ಲಿಗೆ ಹೋಗ್ತಿದೀವಿ ನಾವು.
ಹೌದಾ, ವಾಸ್ಕೋಡಿಗಮ್ಮ ಅಂತ ಹೊಸ ಗುಡಿ ಐತಾ? ಹಂಗ ನಾನು ಬರ್ತೀನಿ ಕಲ ರಾಮು. ನನ್ ಗೋವಾ ಕನ್ಸು ನುಚ್ಚುನೂರಾಗೋಯ್ತು ಈ ಮುದುಕಿಂದ. ಈಕಿನೂ ಬರ್ತೀನಿ ಅಂತ ಕುಣಿಯಕತ್ತಾಳೆ, ಏನಾದ್ರು ಹೇಳಿ ಮ್ಯಾನೇಜ್ ಮಾಡು.
ಅಜ್ಜಿಯೋ, ನಿನ್ನಂತೆಯವರೆಲ್ಲ ಹಂಗೆ ಬರ್ಬಾರ್ದು, ವಯಸ್ಸಾದವರು. ಆ ಗುಡಿಗ ವಯಸ್ಸಾದವ್ರು ಬರಬಾರ್ದು, ಹುಡುಗ ಹುಡುಗಿರು ಮಾತ್ರ ಹೋಗ್ಬೇಕು, ನಿನ್ನಂತೆ ವಯಸ್ಸಾದವ್ರು ಬರಬಾರ್ದು.
ವಾಸ್ಕೋಡಿಗಮ್ಮ ಅನ್ನೋದು ನನ್ಗೂ ಗೊತ್ತೈತಿ. ನೀವ್ ಎಲ್ಗ್ ಹೋಗ್ತಿದ್ರ ಬಿಡ್ತಿದ್ರ ಅಂತೇಳಿ ನಾಟಕ ಮಾಡ್ಬಿಡ ನಂಗ. ಕಾಲ್ ಮರ್ಗೆ ತಕೊಂಡೆ ಬಿಡಿಯೋದು ನೋಡು, ಕಾಲ್ ಬಡಗೆ ತಕೊಂಡಿಯೇ ನಾಟಕ ಮಾಡಿ ಸುಳ್ಳು ಹೇಳಿ ಅಂದ್ರ. ಈ ವಯಸ್ಸಿಗೆ ಎಂತ ಬುದ್ಧಿ ಅಂದ್ಲ ಕಲ್ತಿರೋದು ನೀನು? ಹಾ, ಏನ್ರನ್ನ ಗೋವಾ ಕರ್ಕೊಂಡು ಹೋಗ್ಬೇಕು ಅಂತೇಳಿ ವಾಸ್ಕೋಡಿಗಮ್ಮ ಅಂತೆ. ವಾಸ್ಕೋಡಿಗಮ್ಮ ಅಂದ್ರೆ ಗೋವಾ ಅಂತ ನನಗೆ ಗೊತ್ತಿಲ್ಲ, ನೀನ್ ಒಬ್ಬನ್ನೇ ಹೇಳ್ಕೊಡ್ಬೇಕಾ? ಏನ್ ಮಿಡ್ರು ಬಿಡ್ತಾನೆ? ಹಾ, ಹಲ್ಕಟ್ ಸುಳ ಮಗ್ನ, ಎಂತ ಬುದ್ಧಿ ಕಲ್ತಿರೋದು ಕುಡುಕ್ ಸುಳ ಮಗ್ನ.
ನಿನ್ ನಿನ್ಗೆ ಯಾರು ಹೇಳಿದ್ರು ನಾವು ಗೋವಾಕ್ಕೆ ಹೋಗ್ತೀವಿ ಅಂತ? ಯಾರು ಹೇಳಿದ್ರು?
ಯಾರು ಹೇಳಿತ್ತಕ ನೀವು ಹೋಗ್ತಿರೋದು ನಿಜ ತಾನೆ? ನಾಳೆ ಗೋವಾಕ್ ಹೋಗ್ತಿದ್ದೀರ್ ತಾನೆ? ನಾನು ನಿಮ್ ತಾತನ ಬರ್ತೀವಿ, ನಾನು ಕರ್ಕೊಂಡು ಹೋಗು. ನಮಗೂ ಗೋವಾ ನೋಡಿಲ್ಲ, ಗೋವಾ ನೋಡ್ಬೇಕು.
ಇದ್ಯಾಕೆ ಗುಂಡಿ ಹುಡುಗರ ಜೊತೆ ಜಗಳ ಮಾಡ್ಕೊಂಡು ನಿಂತೀಯಾ? ಎಲ್ಲಿಗೆ ಹೋಗ್ಬೇಕು ನೀನು? ಎಲ್ಲ ಹೋಗ್ಬೇಕು ಅಂತ ಮಾತಾಡ್ತಿದ್ಯಾ?
ಅಲ್ಲ ಕಣಪ್ಪ, ಈ ಮಿಂಟು ಕುಡ್ ಸುಳ ಮಗನ್ ನೋಡು, ಅಲ್ಕಟ್ ಸುಳ ಮಗ, ಕುಡುಕ್ ಸುಳ ಮಗನ. ಹಾ, ಗೋವಾಕ್ ಹೋಗ್ತಾವೆ ಅಂತ ಹೇಳ್ಬೇಕು ತಾನೆ? ಇಲ್ಲ ಅಜ್ಜಿ, ನಾವು ಗುಡಿಗೆ ಹೋಗ್ತಾವಿ, ಅದು ವಾಸ್ಕೋಡಿಗಮ್ಮನ ಗುಡಿಗೆ ಹೋಗ್ತಾವಿ, ನಾವು ಅಲ್ಲಿ ಹೋಗಿ ಬರ್ತೀವಿ, ಬಿಡ್ತೀವಿ, ಅಲ್ಲೇ ಇರ್ತೀವಿ. ಆ, ನಿಮ್ಮಂತೆ ವಯಸ್ಸಾದವರೆಲ್ಲ ಬರಬಾರ್ದು, ಹಂಗ ಹಿಂಗ ಅಂತೇಳಿ ಏನ್ ನಾಟಕ ಮಾಡ್ತಾನ ನೋಡ್ ಮಾಯಪ್ಪ. ನಾನು ಅದಕ್ಕೆ ಅನ್ನಕತ್ತಾನೆ, ನಾನು ಗೋವಾ ನೋಡಿಲ್ಲ, ಗೋವಾಕ್ ಬರ್ತೀನಿ ಅಂತೇಳಿ. ನಾನು ನೀನು ಗೋವಾಕ್ ಹೋಗೋಣ, ನಾಳೆ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ತೀನಿ, ಹೋಗಿ ಬರೋಣ ತಕ. ನೀನ್ ಹೋಗೋದ್ನ ನಿಜ ಹೇಳಿದ್ರೆ ಈ ಮುದುಕಿ ಬರಲ್ಲ ಅಂತ ಹೇಳ್ತಿದ್ಲು, ನೀನ್ ಸುಳ್ಳು ಹೇಳಿರೋದಕ್ಕೆ ಬರ್ತೀನಿ ಅಂತ ಹೇಳಕತ್ತಾಳ. ಒಟ್ಟಿಗೆ ಗೋವಾಕ್ ಹೋಗ್ತಿದೀವಿ ಅಂತ ಒಪ್ಪಿಸ್ಬೋದಿತ್ತು ತಾನೇ ಅತ್ತೆಗೆ ಹೇಳಿ, ನೀನ್ ಯಾಕೆ ಈ ತರ ಮಾಡ್ಕೊಂಡೊತ್ತು?
ಇಲ್ಲ ಕಣೆ ಗುಂಡಿ, ಕಾಡು ಹೋಗು ಅನ್ನುತ್ತಾ ನಾಡು ನಾಡು ಹೋಗು ಅನ್ನುತ್ತಾ ಕಾಡು ಬಾ ಅನ್ನುತ್ತಾ ಇಂಥ ಟೈಮಾಗ ನಾವು ಗೋವಾಕ್ಕೆ ಹೋಗಿ ಬರ್ಬೇಕಾ? ನಾಚಿಕಿಲ್ಲ ನಿಂಗೆ ಗೋವಾಕ್ಕೆ ಹೋಗ್ಬೇಕಂತ ಹೇಳಕ್ಕ? ಹಾಂ, ಹುಡುಗ ಹುಡುಗರು ಹೋಗಿ ಬರಲಿ, ಅವ್ರೇನೋ ಹೋಗಿ ಬರ್ತಾವ. ಈಗಿನ ಕಾಲದ ಹುಡುಗರು ಅಂದ್ರೆ ನಾವು ಹೋಗ್ಬೇಕು ಅಂತೀಲ್ಲ, ಏನು ಚಂದ ಇದು?
ಮಯಪ್ಪ, ನಾನೇನು ನಿನ್ನ ಬಾ ಅಂತ ಕರೆಯಕತ್ತಿಲ್ಲ, ಬರ್ಬೇಕಷ್ಟೇ. ನಿನ್ನ ಪರ್ಮಿಷನ್ ತಕಂತಿಲ್ಲ ನಾನು. ಬರ್ಬೇಕಂದ್ಮೇಲೆ ಬರ್ಬೇಕು, ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಂತೀನಿ ಹೋಗಿ. ನಾಳೆ ನಾನು ನೀನು ಗೋವಾಕ್ ಹೋಗ್ತಿದೀವಿ, ಹೋಗ್ಬೇಕಷ್ಟೇ. ಅವ್ರ ಜೊತೆ ನಾವು ಹೋಗಿ ಬರೋಣ. ಚಿನ್ನ ಮುಂದೆ ಬಟ್ಟೆ ಅವಲ್ಲ, ಎಲ್ಲ ಪ್ಯಾಕ್ ಮಾಡ್ಕೊಂತೀನಿ ನಾಳೆಗ ಗೋವಾದಲ್ಲಿ ಹಾಕೊಳಕ್ಕ. ನಾನು ನೀನು ಗೋವಾಗ್ ಹೋಗ್ತಾ ಇದೀವಿ ಅಷ್ಟೇ, ಮುಂದೆ ಮಾತು ಬೇಕಾಗಿಲ್ಲ.
ನಾನಂತೂ ಬರಕ್ಕಿಲ್ಲಮ್ಮ ಗೋವಾಕ. ನಾನೇ ನಿನ್ನ ಅರಿದ ಹುಡುಗ ಅಲ್ಲ ಗೋವಾಕ್ಕೆ ಬರಕ. ನೀನೇನೋಳೆ ಹಿಂಗೆ ಒಪ್ಪಿಸ್ತಿದ್ಯಾ, ಹಿಂಗೆ ಮಾತಾಡ್ತಿದ್ಯಾ? ಗೋವಾಕ್ಕೆ ಯಾರು ಹೋಗ್ತಾರೇನೋ ಗುಂಡಿ? ಹಾಂ, ಈಗಿನ ಕಾಲದ್ದು ಗಂಡ ಹೆಂಡ್ತಿರು ಹೋಗಿ ಬರ್ತಾರ, ನಾವ್ಯಾಕ ಹೋಗೋದು? ಹಾಂ, ಹೋಗಿ ಬರ್ಲಿ ತಕ.
ಮಾಯಪ್ಪ, ನನ್ಗೂ ಗೋವಾಕ್ ಹೋಗ್ಬೇಕು ಅನ್ನೋದು ಆಸೆ ಐತಿ. ಕರ್ಕೊಂಡು ಹೋಗ್ತಿ, ಕರ್ಕೊಂಡು ಹೋಗಲ್ಲ ಅಷ್ಟೇ ಹೇಳ ನಂಗ, ಬಾಳ ಮಾತು ಬೇಕಾಗಿಲ್ಲ. ಕರ್ಕೊಂಡು ಹೋಗಲ್ಲ ಅಂದ್ರೆ ನಾನು ಯಾವ್ದಾರು ಬಾವಿ ನೋಡ್ಕೊಂಡು ಸಾಯ್ತೀನಿ ಅಷ್ಟೇ. ಒಂದ್ ಗೋವಾಕ್ ಕರ್ಕೊಂಡು ಹೋಗಿಲ್ಲ ಅಂತ ಬಾವಿಗೆ ಬಿಸೈತಳ ಇವಮ್ಮ. ಯಪ್ಪ ಯಪ್ಪ ಯಪ್ಪ.
ನನ್ ಗೋವಾ ಕನ್ಸು ನಿರಾಸೆನೆ ಆಗ್ಬಿಡ್ತಿ. ಈ ಮುದ್ಕಿ ಬಂದ್ರೆ ನನ್ ಬಟ್ಟೆ ಹಾಕೊಳಕ್ ಬಿಡಲ್ಲ ಏನಿಲ್ಲ.
ಏ ಬರೀ ಗೋವಾ ಮತ್ಕ ನೀನು ಸಾಯ್ತೀನಿ ಬಿಡ್ತೀನಿ ಅಂತ ಮಾತಾಡಕ್ ಹೋಗ್ಬೇಡ ತಕ. ಗೋವಾಕ್ ತಾನೆ ಹೋಗೋಣ ತಕ, ಅದ್ಯಾಕೆ ಸಾಯ್ತೀನಿ ಬಿಡ್ತೀನಿ ಅಂತಿ? ಸಾಯೋದ್ರೊಳಗೆ ಹೋಗಿ ನೋಡ್ಕೊಂಬರುವಂತೆ. ಯಪ್ಪ ನೀನಂತ ಹೆಂಗ್ ತಾನೆ ಎಲ್ಲೋ ಕಣೆ ಕಣಪ್ಪ, ಬರೀ ಗೋವಾ ಕರ್ಕೊಂಡು ಹೋಗಿಲ್ಲ ಅಂತ ಹೇಳಿ ಸಾಯ್ತೀನಿ ಅಂತಿಲ್ಲ. ತು ಉಟ್ಕೆಟ್ ನೋಡಿ. ಸರಿ ಮನ್ಯಾಗಿರು, ನಾನು ಹೋಗಿ ಬರ್ತೀನಿ ಹೊರಗ. ನನಗಂತೂ ತಲೆ ಕೆಟ್ಟೋಯ್ತಮ್ಮ.
ಅಮ್ಮ ಒಬ್ಳೆ ಬಂದ್ಲು. ಈಗಿನ ಕಾಲದ್ದು ಒಳ್ಳೆ ಹಳೆ ಕಾಲದ್ದು ಲಂಬಾಣಿ ಗಿತ್ತಿ ಹಾಕೊಂಡಂಗ ಬುರ್ಕ ಹಾಕೊಂಡು ಮಾಡ್ಕೊಂಡು ಒಳ್ಳೆ ಲಂಬಾಣ್ರು ಬಂದಾಗ ಬಂದ್ಲು ಇವಮ್ಮ ಒಬ್ಳು. ಇನ್ನ ಏನೇನ್ ಕೇಳ್ಬೇಕು ಇವ್ರುಗಳದ್ ಮಾತು.
ಏನತ್ತೆ ಮಾವ, ಏನೋ ಜಗಳ ಮಾಡಕತ್ತೀರ, ಏನಾಯ್ತು?
ಅಲ್ಲ ಕಣಮ್ಮ ಬಗ್ಗೆ ನೀನಾರು ಬುದ್ಧಿ ಹೇಳು ನಿಮ್ಮ ಅತ್ತೆಗ. ಗೋವಾಕ್ ಹೋಮ ಗೋವಾಗ ಅಂತ ಕೂತಾಳಲ್ಲ, ನಾಳೆ ವೀಣಾನುವೆ ರಾಮನುವೆ ಗೋವಾಕ್ ಹೋಗ್ತಾರಂತ, ಅದಕ್ಕೆ ಗೋವಾಕ್ ಹೋಗುಮ ಅಂತ ಹೇಳಕತ್ತಾಳಲ್ಲ ಇವಳು.
ಅಯ್ಯೋ ಇಲ್ಲ ಕಣ್ಮವ, ಅವರು ಗುಡಿಗೆ ಹೋಗ್ತೀವಿ ಅಂದವ್ರ, ಅದ್ಯಾವ್ದೋ ವಾಸ್ಕೊಡಿಗಮ್ಮನ ಏನೋ ಅಂದಪ್ಪ, ಅಲ್ಲಿ ಗುಡಿಗೆ ಹೋಗ್ತೀವಿ ಅಂದ.
ಯಾವ ವಾಸ್ಕೊಡಿಗಮನೂ ಅಲ್ಲ, ನಿಮ್ಮ ಮಗ ನಾಳೆ ಗೋವಾಕ್ ಹೋಯ್ತಾವನೆ, ಅದನ್ನ ಸುಳ್ಳು ಹೇಳಿ ಹೋಗ್ತಾವನೆ ಮನೇಲಿ.
ಏ ರಾಮು, ಇದಕ್ಕೆಲ್ಲ ನೀನೇ ಕಾರಣ ನೋಡು, ಅಲ್ಲಿ ಬಿಟ್ಕೊಂಡು ನಿಂತಿರುವೆ, ಇದಕ್ಕೆಲ್ಲ ನೀನೇ ಕಾರಣ. ನಿಮ್ಮ ಗುಂಡ ಚಿಂತೆ ನೀವು ಒಪ್ಕೊಂತಾನೆ ಇದ್ದಿಲ್ಲ, ಯಾವ ಗೋವಾದ ಕಲ್ಸು ಬರ್ತಿದ್ದಿಲ್ಲ ಆಕೀಗ. ನೀನೇ ಸುಳ್ಳು ಹೇಳಿ ಗೋವಾಗೆ ಹೋಯ್ತಿದ್ಯಾ? ಹಾಂ, ವಾಸ್ಕೋಡಿಗಮ್ಮ ಅಂತ ಬೇರೆ ಹೇಳಿದ್ಯಾ, ನಿಮ್ಮ ಅಜ್ಜಿಗೇನು ಗೊತ್ತಿಲ್ಲ ಅಂತೇಳಿ. ವಾಸ್ಕೋಡಿಗಮ್ಮ ಜಿಲ್ಲೆ ಅಂದ್ರೆ ಅದು ಗೋವಾ ಅಂತೇಳಿ ನಿಮ್ಮ ಅಜ್ಜಿಗೂ ಗೊತ್ತೈತಿ. ನೀನು ಅವಳ ಹತ್ರನೇ ಸುಳ್ಳು ಹೇಳಕ್ಕೆ ಹೋಗಿ ಯಾಕೆ ಸರಿಯಾಗಿ ಸಿಗಾಕೊಂಡಲ್ಲ ಮಿಂಡ್ರು ಬಿಡ್ತಾನ. ಅಲ್ಕಡ್ ಸುಳ್ಳೆ ಮಗನ, ಕುಡುಕ್ ಸುಳ್ಳೆ ಮಗನ, ಗೊತ್ತಾಗಲ್ವ ನಿಂಗೆ ಅಷ್ಟವ? ಹಾಂ, ಗೊತ್ತಾಗಲ್ವೇನ್ಲ? ನಿಮ್ಮ ಅಜ್ಜಿಗೆ ಇಂಥ ಆಸೆಗಳೇ ಇದ್ದಿಲ್ಲ, ನೀನೇ ಹುಟ್ಟಾಕ್ತಿರೋದತ್ತು ಅಲ್ಲಿ ಕೊಟ್ಬಿಟ್ಟೆ ಇದ್ದೆ. ನಿಮ್ಮಂತೆಯವ್ರ ಎದುರುಗತ್ತು ಮಾತಾಡೋಕ್ಕೂ ಒಂಥರ ನಾಚ್ಕೈತೆವಪ್ಪ. ನಾನು ಹೋಯ್ತೀನಿ, ಅದೇ ನಾಳೆ ಕಾರ್ ಬರ್ತಾಳ, ಅದೇನು ರೋಜನ್ ಕೊಡ್ತಾಳ ಅಲ್ಲೇ ಕೊಡ್ಸ್ಕೊಳ್ಳೋರಂತ ಸುಮ್ಮ ಕುತ್ಕೊಳ್ರಿ. ತಿಕ್ಕ ಮುಚ್ಕೊಂಡು ಹೋಗಿ ಬರ್ಬೇಕಪ್ಪ, ಬೇರೆ ಎಲ್ಲರೂ ಹೋಗಿ ಬರ್ತೀವಿ ಅಂತೇಳಿ. ಇಲ್ಲ ಗೋವಾಗೆ ಹೋಗ್ತಿದ್ದ ಅಂತ ಹೇಳಿದ್ರೆ ನೀನು ಸುಳ್ಳು ಸಾಯಿಸ್ಬಿಡ್ತಿದ್ರ? ಹಾಂ, ಕೆಳಕಾಗ್ತಾ ಏನಾರು ತುಳಿದು ಸಾಯಿಸ್ಬಿಡ್ತಿದ್ರೆ ಅಂತಲ್ಲ? ಎಂಥ ಮುಂದೆ ಮಾತು ಕಲ್ತೀಯ ನೋಡು, ಎಂಥ ಬುದ್ಧಿ ಕಲ್ತೀಯ ನೀನು.
ಇದೆಲ್ಲ ರಾಮು, ನಿಮ್ ತಾತ ಫೈರ್ ಆಗ್ಬಿಟ್ಟವನೆ, ನಾನು ಇಷ್ಟ ದಿನ ನೋಡೇ ಇದ್ದಿಲ್ಲ. ಯಪ್ಪ, ನೀನ್ ಹೆಂಗಾರ ಬೈಸ್ಕೊನ, ಇಲ್ಲಿಂದ ಹೋಯ್ತೀನಪ್ಪ.
ಲೇ ಮಿಂಡ್ರು ಬಿಡ್ತಾನೆ, ಗೋವಾಕ್ಕೆ ಹೋಗ್ತೀವಿ ಅಂದ್ರೆ ಕಳಿಸ್ತಿದ್ದಿಲ್ವಾ ನಿನ್ನ? ಹಾಂ, ಏನಂತ ಹೇಳ್ಕೊಂಬಂದಿರೋದು ನೀನು? ವಾಸ್ಕೋಡಗಮ್ಮಗೆ ಹೋಗ್ತೀನಿ, ನಾನೆಲ್ಲ ಗುಡಿಗೆ ಹೋಗ್ತಾನೆ, ಯಾವುದೋ ಗುಡಿ ಐತೆ ಅಂತ ಅನ್ಕೊಂಡ್ರೆ ನೀನು ಗೋವಾಕ್ಕೆ ಹೋಗ್ತಿದ್ಯಾ? ಯಾವ ಗೋವಾನು ಬೇಡ, ತಿಕ್ಕ ಮುಚ್ಕೊಂಡು ಮನೇಲಿರು.
ಏ ಭಾಗ್ಯ, ನಾನ್ ಡಿಸೈಡ್ ಮಾಡಾಯ್ತು. ನನ್ನ ಮೊಮ್ಮಗ ನನ್ನ ಮೊಮ್ಮಗನ ಹೆಂಡತಿ ಬರ್ತಾರ, ನಾನು ನನ್ನ ಮಾಯಪ್ಪನ ಹೋಗ್ತಾ ಇದ್ದೀವಿ ಅಷ್ಟೇ. ಬರೋಕಿಷ್ಟಿದ್ರೆ ನೀನು ಬಾ, ಇಲ್ವಾ ಮನೇಲಿ ಕುಂದ್ರು.
ಅಲ್ಲ ಕಣತ, ನೀವೇನು ಈಗಿನ ಚಿಕ್ಕ ಕಾಲದ ಹುಡುಗರು ಚಿಕ್ಕ ಹುಡುಗರು ಆಡ್ದಂಗೆ ಆಡ್ತಿದ್ಯಾ? ಯಾವ ಗೋವಾಕ್ಕೆ ಹೋಗೋದು? ಸುಮ್ಮನೆ ಕುಂದ್ರು ಹೊತ್ತು ಅಲ್ಲೆಲ್ಲ ತುಂಡು ತುಂಡು ಬಟ್ಟೆ ಹಾಕೊಂಡು ನಲಿತಾರಂತ ನೀನು ಅಲ್ಗೋಯ್ತೀನಿ ಅಂತಿದ್ದೀರ, ನಾಚಿಕೆ ಆಗಲ್ವಾ?
ಏ ನಂಗೆ ಅದೆಲ್ಲ ಗೊತ್ತಿಲ್ಲಮ್ಮ, ನಮ್ಮ ಮಾಯಪ್ಪ ನಾನು ಗೋವಾಕ್ಕೆ ಹೋಗ್ತಾ ಇದ್ದೀವಿ ಅಷ್ಟೇ. ನೀನು ಬಾಳ ಮಾತಾಡೋಕ್ ಬರ್ಬೇಡ. ಸೊಸೆ ಅನ್ನೋದು ನೋಡಲ್ಲ ನೋಡು, ಒಳ್ಳೊಳ್ಳೆ ಕೆಟ್ಟ ಕೆಟ್ಟ ಮಾತೇ ಆಡ್ತೀನಿ. ಸುಮ್ಕೋಗು, ನಾವು ಗೋವಾಕ್ಕೆ ಹೋಗ್ತಿದ್ದೀವಿ ಅಷ್ಟೇ.
ಎಲ್ಲಾದ್ರೂ ಹೋಗಿ ಸೈರಿತ್ತು. ಈ ಮನ್ಯಾಗ ಯಾರು ತಾನೇ ನಾನು ಹೇಳಿದ ಮಾತು ಕೇಳ್ತೀರಾ?
ನೋಡಿದ್ರಲ್ಲ ವೀಕ್ಷಕರೇ, ಗೋವಾಕ್ಕೆ ಹೋಗಕ್ಕೆ ವಯಸ್ಸು ಬಯಸು ಬೇಕಾ? ಹೋಗಿ ಬರ್ಬೋತಾನೆ ಯಾರು ಬೇಕಾದ್ರೂ. ಹೋಗ್ತೀವಿ ಅಂದ್ರೆ ಹೆಂಗಾಡ್ತಾರ ನೋಡಿ. ಅಯ್ಯೋ, ಏನ್ ಯಾರು ಹೋಗ್ದಾರದು ಹೋಗ್ತಾವಿ. ಈಗಿನ ಕಾಲದ ವಯಸ್ಸಾದ ಮುತ್ಕ ಮುತ್ಕಿನ ಬಾಳ ಹೋಗೋದು. ನಾವೇನು ವಯಸ್ಸಾಗ್ಬಿಟ್ಟಿದ್ವಿ ಅಷ್ಟೊಂದು? ಏನ್ ಹಬ್ಬ ಅಂದ್ರೆ ಈಗ ಒಂದು ಅರವತ್ತಾಗೈತೆ ಅಷ್ಟೇ. ಐವತ್ತಾರು ಐವತ್ತೇಳು ನಡೆಯಕತ್ತೈತಿ. ಈ ವಯಸ್ಸಿಗೆ ವಯಸ್ಸಾದ ಮುದುಕ್ರ ನಾವು. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.